Hello friends, welcome back to my channel. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ನಿನ್ನ ಜೊತೆ ನನ್ನ ಕತೆ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಅಜಿತ್ ಸರ್ನ ಏನಾದರೂ ಮಾಡಿ ಸೋಲಿಸಬೇಕು ಅಂತ ಹೇಳಿ ಭೂಮಿ ಪಣ ತೊಟ್ಟಿರ್ತಾರೆ. ಆದರೆ ನಮ್ಮ ಅಜಿತ್ ಸಾಹೇಬರು ಅಷ್ಟು ಸುಲಭವಾಗಿ ಸೋಲಲ್ಲ. ಭೂಮಿ ಎಲ್ಲ ಪ್ರಯತ್ನನೂ ಕೂಡ ಸಹ ವಿಫಲ ಆಗುತ್ತೆ ವಿಫಲ ಆಗುತ್ತೆ. ಸತ್ಯಣ್ಣ ತಂಗಿನ ಅಷ್ಟು ಬೇಗ ಬಿಟ್ಕೊಡ್ಬಾರ್ದು. ಭೂಮಿ ನೀನೇನಾದರೂ ತೊಂದರೆ ತಗೋಬೇಡ. ಕೊನೆಗೂ ಸದಾನಂದ್ ಮತ್ತು ಸತ್ಯ ಇಬ್ಬರು ಕೂಡ ನಾಟಕನ ಶುರು ಮಾಡ್ತಾರೆ. ಅಜಿತ್ ಕೈಲಿ ಟೀನ ಕುಡಿಯೋ ಥರ ಮಾಡೇ ಮಾಡ್ತಾರೆ. ಆ ನಂತರ ಗಿಫ್ಟ್ ಕೊಡಲೇಬೇಕು, ಅದಕ್ಕೋಸ್ಕರನೇ ಸದಾನಂದ್ ಮತ್ತು ಸತ್ಯ ಇಬ್ಬರೂ ಸಹ ನಾವು ಈ ಪಂದ್ಯ ಇಟ್ಟಿದ್ದು, ಹಾಗಾಗಿ ನಾವು ಈ ಗಿಫ್ಟ್ ಭೂಮಿಗೆ ಕೊಡಲೇಬೇಕು ಅಂತ ಹೇಳಿಬಿಟ್ಟು ಸತ್ಯ ಅವ್ರು ಹೇಳ್ತಾ ಇರ್ತಾರೆ. ಸೊ ಇನ್ನು ಅದೇ ಥರ ಅಜಿತ್ ಕೂಡ ಇದ್ದವರು ಅಷ್ಟೇ ತಾನೇ, ಒಂದು ಮುತ್ತನ್ನೇ ಕೊಟ್ಬಿಡ್ತೀನಿ ಅಂತ ಹೇಳಿಬಿಟ್ಟು ಅಜಿತ್ ಭೂಮಿಗೆ ಮುತ್ತನ್ನ ಕೊಡ್ತಾರೆ. ಏನೇ ಆಗಲಿ ಒಂದು ವರ್ಷದ ಕಾಂಟ್ರಾಕ್ಟ್ ಮದುವೆ ಆಗಲಿ, ಸೊ ಇವರಿಬ್ಬರು ನಡುವೆ ಈ ಒಂದು ಮುತ್ತು ಕೊಡೋದಾಗಲಿ ಮತ್ತೊಂದಾಗಲಿ ಗಂಡ ಹೆಂಡತಿ ಯಾವ ರೀತಿ ಇರ್ತಾರೋ ಅದೇ ರೀತಿಯೇ ನಡೀತಾ ಇರುತ್ತೆ. ಆದರೆ ಇವ್ ಇದನ್ನೆಲ್ಲ ನೋಡಿ ಲಕ್ಷ್ಮಿ ಸಹ ಸಾಹಿ ಸಾಹಿತಿ ಇರಲ್ ಇರಲ್ಲ ಯಾಕೆ, ಭೂಮಿ ಮುಂದೆ ಕಾಂಟ್ರಾಕ್ಟ್ ಮದುವೆ ಆದ ಅಂದಮೇಲೆ ಒಂದು ವರ್ಷ ಮುಗ್ದಾಗಲೇ ಅವಳು ಭೂಮಿ ಭವಿಷ್ಯ ಆದರೂ ಏನಾಗಬೇಕು, ಅವಳೊಂದು ಹೆಣ್ಣು ಹುಡುಗಿ, ಅಜಿತ್ ಸಾಹೇಬ್ರೆ ಹೆಂಗೋ ನಡೆಯುತ್ತೆ ಅನ್ನೋದು ನಮ್ಮ ಲಕ್ಷ್ಮಿಯವರ ಕಾಳಜಿಯಾಗಿರುತ್ತೆ. ಸೊ ಇದೆಲ್ಲ ಆದಮೇಲೆ ಲಕ್ಷ್ಮಿ ಭೂಮಿನ ಕರೆದು, ಭೂಮಿ ಇದು ಅಜಿತ್ ಸಾಹೇಬ್ರಿದ್ದಾರಲ್ಲ, ನೀವು ನಿನಗೆ ಅರಿವಿದ್ಯಾ ಅಂದಾಗ ಅಯ್ಯೋ ಅಂದ್ಕೊಂಡಿರೋರು ಥರ ಅಂದ್ಕೊಳ್ಳಿ ಬಿಡು, ಭೂಮಿ ನೋಡೋರ್ಕೊಂಡು ನೋಡೋರು ನೋಡೋರು ಒಂದೊಂದು ಥರ ನೋಡ್ತಾರೆ ಅಂದ್ಕೊಂಡು ಲಕ್ಷ್ಮಿಯವ್ರು ಹೇಳ್ತಾ ಇರ್ತಾರೆ. ಅಕ್ಕ ನೀವು ಆ ಥರ ಎಲ್ಲ ಅಂದ್ಕೋಬೇಡಿ, ಸಾಹೇಬರು ಯಾವತ್ತೂ ಆ ಥರ ಮೈಮರೆತು ಆ ಥರ ಎಲ್ಲ ಮಾಡೋರು ಅಲ್ಲ, ಸತ್ಯಣ್ಣ ಬಲವಂತಕ್ಕೋಸ್ಕರ ಆ ಥರ ನಡ್ಕೊಂಡ್ರಷ್ಟೇ ಅಂದಾಗ ಸತ್ಯಣ್ಣಂಗೂ ಗೊತ್ತಾಗಲ್ವಾ, ಅವರಿಗೂ ಗೊತ್ತು ತಾನೇ ಕಾಂಟ್ರಾಕ್ಟ್ ಮದುವೆ ಅಂತ ಹೇಳಿಟ್ಟು ಲಕ್ಷ್ಮಿಯವರು ಕೇಳ್ತಾ ಇರ್ತಾರೆ. ಅದಕ್ಕ ಇದ್ದ ಇದನ್ನೆಲ್ಲ ಬಿಟ್ಟಾಕು, ಏನು ಅಂತ ನನಗೆ ಚೆನ್ನಾಗಿ ಗೊತ್ತು ಅಂದ್ಬಿಟ್ಟು ಭೂಮಿಯವ್ರು ಹೇಳ್ತಾಳೆ. ಇನ್ನು ಈ ಕಡೆ ಅಜಿತ್ ಅವರು ಸರಿ ಆಯಿತು ಸದಾನಂದ್ ಅಂತ ಹೇಳಿಬಿಟ್ಟು ಇದ್ದರೆ ನೋಡಿ ನೋಡ್ತಾ ಇರ್ತಾರೆ ಅಂತ ಹೇಳಿಬಿಟ್ಟು ಸದಾನಂದನ ಹೋಗ್ತಾ ಸದಾನಂದ ಅಲ್ಲಿಂದ ಹೊರಟೋಗ್ತಾರೆ. ಇನ್ನು ಈ ಕಡೆ ಅಶ್ವಿನಿ ಬಗ್ಗೆ ಏನಾದರೂ ಮಾಡಿ ಅವಳನ್ನು ಕಂಡುಹಿಡಿ ಕಂಡುಹಿಡಿಬೇಕು ಅಂತ ಹೇಳಿ ಅಜಿತ್ ಅವರು ಥಿಂಕ್ ಮಾಡ್ತಾ ಇರ್ತಾರೆ. ಸತ್ಯನ ಬಂದುಬಿಟ್ಟು ದೇವಯಾನಿ ಅವರು ತುಂಬ ಕ್ಲೋಸ್ ಇದ್ದಾರೆ, ಅವರು ಅವರು ಅವ್ರ ಹೆಲ್ಪ್ನ ತೊಗೊಂಡ್ರೆ ಹೇಗೆ ಅಂತ ಹೇಳಿಬಿಟ್ಟು ಸತ್ಯಣ್ಣ ಅವರು ಐಡಿಯಾ ಕೊಡ್ತಾರೆ. ಆಗ ನಮ್ಮ ಮಾವನಿಗೂ ಏನೋ ಮೋಸ ಮಾಡ್ತಾ ಇದ್ದಾಳೆ ಮತ್ತು ಅವಳಲ್ಲಿ ಯಾವುದೋ ಮನಸ್ವಿನಿ ಗುಣಗಳು ಇಲ್ಲ ಅಂದ್ಬಿಟ್ಟು ಅಜಿತ್ ಎಲ್ಲ ಹೇಳ್ತಾರೆ ಹೇಳ್ತಾ ಇರ್ತಾರೆ. ನಾನು ತುಂಬ ಸತಿ ಯೋಚನೆ ಮಾಡಿದ್ದೀನಿ ಅಜಿತ್, ಅವಳು ಏನೋ ಒಂದು ಬೇರೆ ಥಿಂಕಿಂಗಲ್ಲೇ ಇರ್ತಾಳೆ, ಅವಳು ಪ್ಲಾನ್ ಆದರೂ ಏನು, ಅವಳು ಮನೆಗಾದರೂ ಏನಕ್ಕೆ ಬಂದಿದ್ದಾಳೆ ಅನ್ನೋದೇ ಗೊತ್ತಾಗ್ತಿಲ್ವಲ್ಲ, ಅವಳ ಹತ್ರ ಸಿಕ್ಕಿರೋ ಅವಳ ಹತ್ರ ಬೇರೆ ಯಾವ ಪ್ರೂಫ್ ಇಲ್ಲ ಅಂತ ಹೇಳಿಬಿಟ್ಟು ಅಜಿತ್ ಸತ್ಯ ಹತ್ರ ಹೇಳ್ತಾ ಇರ್ತಾರೆ. ಈಗ ನಾವು ಒಂಥರ ಕೆಲಸ ಮಾಡಿದರೆ ಹೇಗೆ, ಈ ಥರ ಕೆಲಸ ಮಾಡಿದರೆ ಹೇಗೆ, ಅಶ್ವಿನಿ ಹತ್ರ ಆಗ ದೇವ್ಯಾನಿಗೆ ತುಂಬ ಕ್ಲೋಸ್ ಅಲ್ವಾ, ಅವ್ರ ಹತ್ರ ಮಾತಾಡಿ ನೋಡು, ನೀವು ಹೇಳ್ತಾ ಇರೋದು ನಿಜಾನೇ ಇದೆ ಅಂದ್ಬಿಟ್ಟು ದೇವ್ಯಾನಿಗೆ ಈ ಕಡೆಯಿಂದ ನಮ್ಮ ಅಜಿತ್ ಫೋನ್ ಮಾಡಿ ಮತ್ತೆ ನನಗೆ ಸ್ವಲ್ಪ ಇಂಪಾ ಇನ್ಫಾರ್ಮೇಷನ್ ಬೇಕು ಮತ್ತು ಅಶ್ವಿನಿ ಏನು ಮಾಡ್ತಿದ್ಲು ಗೊತ್ತಾ, ಈ ವಿಚಾರ ನಿಮ್ಗೆ ಯಾರಿಗೂ ಗೊತ್ತೇ ಇಲ್ಲ, ಮಾವನಿಗೆ ಕೇಳೋ ತಾಳ್ಮೆನೇ ಇರಲಿಲ್ಲ, ಅವಳು ಮದುವೆ ದಿವಸ ಮುಸುಕಿನಲ್ಲಿ ಭೂಮಿನ ಪ್ರಜ್ಞೆ ತಪ್ಪಿಸಿ ಅವಳು ಮುಸ್ಕು ಹಾಕ್ಕೊಂಡು ನನ್ನ ಮದುವೆ ಆಗಬೇಕು ಅಂತ ಹಸು ಅಂತ ಹೇಳಿ ಬ ಬಂದುಬಿಟ್ಟಿದ್ಲು. ಇದು ಹೇಗೋ ಗೊತ್ತಾಯಿತು, ನೀವು ನಿನ್ನ ನನಗೆ ಇವತ್ತು ಹೆಲ್ಪ್ ಮಾಡ್ತೀರಾ, ಇದೊಂದು ಹೆಲ್ಪ್ ಮಾಡಿ. ಅಯ್ಯೋ ಕಂದ, ಈ ಥರ ಎಲ್ಲ ಮಾಡಿದ್ಲ ಅವಳು ಅಂದ್ಬಿಟ್ಟು ದೇವ್ಯಾನಿಯವರು ಶಾಕ್ ಆಗಿಬಿಟ್ಟು, ದೇವ್ಯಾನಿಗಂತೂ ತುಂಬ ಶಾಕ್ ಆಗಿರುತ್ತೆ, ವಿಚಾರ ಗೊತ್ತಿರಲ್ಲ. ಯಾಕಂದರೆ ಮುಸ್ಕು ಹಾಕ್ಕೊಂಡು ಅಂಜನಾ ಬರ್ತೀನಿ ಅಂತ ಹೇಳಿರ್ತಾಳಲ್ಲ, ಈ ಅಂಜನನೇ ಪ್ರಜ್ಞೆ ತಪ್ಪಿಸಿ ಅಶ್ವಿನಿ ಬರ್ತಿರೋ ವಿಚಾರ ಈ ಅವಳು ಬೇರೆ ರೀತಿ ದೇವ್ಯಾನಿಗೆ ಹೇಳಿರ್ತಾಳೆ. ಅಜಿತ್ಗೆ ಈ ವಿಚಾರ ಹೇಳಿದ್ಮೇಲೆ ದೇವ್ಯಾನಿಗಂತೂ ಈ ವಿಚಾರ ಗೊತ್ತಾದ ಮೇಲೆ ದೇವ್ಯಾನಿಗೆ ಸುಮ್ಮನೆ ಆಗಲ್ಲ. ಅಜಿತ್ ನೇರವಾಗಿ ದೇವ್ಯಾನಿನ ಕೇಳಿ ಒಂದು ದೊಡ್ಡ ಒಳ್ಳೆಯದೇ ಒಳ್ಳೆಯದನ್ನೇ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಯಾಕಂದರೆ ದೇವ್ಯಾನಿ ಅಶ್ವಿನಿ ಮೇಲೆ ಅನುಮಾನ ಇರುತ್ತೆ ನಿಜ, ಆದರೆ ಇವಳು ತನ್ನ ಮಗಳ ಮದುವೆನೇ ಆಗಬೇಕಾಗಿರೋ ಅಜಿತ್ನ ಇವಳೇ ಪಡ್ಕೋತಾಳೆ ಅನ್ನೋ ಒಂದು ದುರಾದ ಉದ್ದೇಶ ಅವಳಿಗಿದೆ ಅಂತ ಹೇಳಿ ಗೊತ್ತಿರಲಿಲ್ಲ. ಅದನ್ನು ತಿಳಿಸ್ಕೊಟ್ಟಿದ್ದಾರೆ ದೇವ್ಯಾನಿಗೆ. ದೇವ್ಯಾನಿ ಹಿಂದೆ ಮುಂದೆ ನೋಡದೆ ಮೊದಲು ಅಶ್ವಿನಿನ ಇವಳನ್ನು ಮೊದಲು ಬಡಿಬೇಕು ಅಂತ ಹೇಳಿಬಿಟ್ಟು ಒಂದು ಯೋಚನೆನ ಹಾಕ್ಕೊಂಡು ಈ ಕಡೆ ಕಾರ್ನರ್ ಕಾರ್ನ ನಿಲ್ಲಿಸಿ ದೇವ್ಯಾನಿ ಭೇಟಿಯಾಗೋಕ್ಕೆ ಬರ್ತಾಳೆ. ಆಗ ಅಶ್ವಿನಿ, ನಾನು ಅಜಿತ್ನ ಏನಾದರೂ ಮಾಡಿ ಪ ವಶ ಮಾಡ್ಕೋಬೇಕು ಅಂತ ಹೇಳಿ ಅವನ ಸ್ನೇಹ ಗಳಿಸ್ಬೇಕು ಅಂತ ಹೇಳಿಬಿಟ್ಟು ಸ್ಟೇಷನ್ ಕಡೆಗೆ ನಮ್ಮ ಅಶ್ವಿನಿಯವರು ಕೂಡ ಸರ್ ಕಾರ್ ತಗೊಂಡು ಬರ್ತಾ ಇರ್ತಾಳೆ. ಇನ್ನು ಲಾಯರ್ಗೆ ಸಾರಿ ಶ್ರವಣ್ಗೆ ಇನ್ನೇನು ಭೂಮಿ ವಿರುದ್ಧ ಕೇಸ್ನ ನಡೆಸೋಕೆ ಆಗ ಈಗಾಗಲೇ ಸಜ್ಜು ಮಾಡಿದ್ದಾಳೆ. ಈ ಕಡೆಯಿಂದ ನಮ್ಮ ದೇವ್ಯಾನಿಗ ಗಂತೂ ಈ ಕಡೆಯಿಂದ ಅಶ್ವಿನಿ ಕಾರು ಇಬ್ಬರು ಕಾರು ಕೂಡ ಬಂದೇ ಬರುತ್ತೆ. ಆಗ ತುಂಬಾ ಕೋಪದಲ್ಲಿ ಇರ್ತಾಳೆ ದೇವ್ಯಾನಿ. ಮೇಡಮ್ ನೀವಿಲ್ಲಿ ಅಂತ ಹೇಳಿಬಿಟ್ಟು ಅಶ್ವಿನಿಯವರು ಶಾಕ್ ಆಗ್ತಾರೆ. ಆಗ ನೀನು ಏನಕ್ಕೆ ಏನು ಮಾಡೋಕ್ಕೆ ಹೊರಟಿದ್ಯಾ ಅಂದ್ಬಿಟ್ಟು ದೇವ್ಯಾನಿ ಅವರು ಪ್ರಶ್ನೆ ಕೇಳ್ತಾ ಇರ್ತಾರೆ. ನಾನೇನು ಮಾಡ್ತಾ ಇದ್ದೀನಿ ಮೇಡಮ್, ನಾನೇನು ಸರಿಯಾಗಿ ಮಾಡ್ತಾ ಇಲ್ವಾ, ಹೋ ಈಗ ಎಲ್ಲ ಹೋಗಿ ಹೋಗ್ತಾ ಇದ್ದೀನಿ, ನಾನು ಸ್ಟೇಷನ್ ಹತ್ರ ಹೋಗ್ತಾ ಇದ್ದೀನಿ ಈ ಕಾರಣ ಅಂದಾಗ ಮಾತಾಡಿಸ್ಕೊಂಡು ಬರೋಕೆ ಹೀಗೆ ಫ್ರೆಂಡ್ಶಿಪ್ಪಲ್ಲಿ ಹೋಗ್ತಾ ಇದ್ದೀನಿ ಅಂತ ಹೇಳಿಬಿಟ್ಟು, ಹೇ ದಡ್ಡಿ, ನಿನ್ನ ಬಗ್ಗೆ ಎಲ್ಲನೂ ಸಹ ಅಜಿತ್ ಆಗಲೇ ನನಗೆ ಹೇಳಿಬಿಟ್ಟಾಯಿತು, ಅವನು ನನಗೆ ಫೋನ್ ಮಾಡಿ ಎಲ್ಲನೂ ಕೂಡ ಹೇಳ್ದೆ, ಎಲ್ಲ ಇನ್ಫಾರ್ಮೇಷನ್ ನನ್ನ ಹತ್ರನೇ ಕೇಳಿದ್ದಾನೆ, ನಾನೇ ನೀನೇನಾದರೂ ನನ್ನ ಕರ್ಸ್ ಕರ್ಸ್ ಕರೆಸಿರೋದು ನೀನು ನನ್ನ ನನ್ನ ಬಗ್ಗೆ ಇನ್ನೂ ಒಂದು ವಿಚಾರ ಹೇಳೋದಿದೆ, ಅಂಜನನ ಪ್ರಜ್ಞೆ ತಪ್ಪಿಸಿ ಮುಸ್ಕಾಕೊಂಡು ಭೂಮಿನ ಪ್ರಜ್ಞೆ ತಪ್ಪಿಸಿ ಮುಸ್ಕಾಕೊಂಡಿದ್ದಿದ್ದು ನೀನೇನಾ ಅಂದ್ಬಿಟ್ಟು ಕೇಳ್ತಾರೆ. ಅಯ್ಯೋ ಮೇಡಮ್, ಈ ವಿಚಾರ ನಾನು ನಿಮಗೆ ಹೇಳಿದ್ದೆ ಅಲ್ವಾ ಅಂದಾಗ, ನೀನು ಹೇಳಿದ್ದು ಬೇರೆ ರೀತಿ ಇತ್ತು, ಆದರೆ ಅಜಿತ್ ಹೇಳಿದ್ದೇ ಬೇರೆ ರೀತಿ ಇತ್ತು, ನಿನಗೆ ನನ್ನ ಅಜಿತ್ ಬೇಕಾ, ಹಾಗೆ ಆಗಿದೆಯಾ, ಅಜಿತ್ ಮೇಲೆ ಮನಸ್ಸಾಗಿದೆಯಾ ನಿನಗೆ ಅಂದ್ಬಿಟ್ಟು ದೇವ್ಯಾನಿ ಅವರು ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳ್ತಾ ಇರ್ತಾರೆ. ಯಾಕೆ ಮೇಡಮ್ ನಾನು ಅಶ್ವಿನಿ ಹೇಳ್ತಾ ಅಂದ್ಬಿಟ್ಟು ಅಶ್ವಿನಿ ಅವ್ರು ಹೇಳ್ತಾರೆ, ಜ ಜೈ ಅಶ್ವಿನಿ, ನಿನಗೆ ನಿನ್ನಲ್ಲಿ ಕರ್ಕೊಂಡು ಬಂದಿರೋದು ಜಸ್ಟ್ ಕೆಲಸಕ್ಕೋಸ್ಕರ. ಅಜಿತ್ ಅಜಿತ್ ಯಾವತ್ತಿದ್ರೂ ನನ್ನಲ್ಲಿ ಆಗ ನನ್ನ ನನ್ನಲ್ಲಿ ಆಗಬೇಕು ನನ್ನಲ್ಲಿ ಆಗಬೇಕು ಅಂತ ಹೇಳಿ ದೇವ್ಯಾನಿಯವರು ಹೇಳ್ತಾ ಇರ್ತಾರೆ. ಯಾಕೆ ಮೇಡಮ್, ಇದೇ ನಮ್ಮ ನಿಮ್ಮ ಮಗಳು ಕೂಡ ಮಾಡಿದ್ದು ಅಂದಾಗ ನೀವು ಯಾವ ಮಾತಿನಿಂದ ಹೇಳ್ತಿದ್ದೀರಾ? ಫಾರಿನ್ ಕಳಿಸಿದ್ದೀರಾ ಅಜಿತ್ ನಿನ್ನ ಅಂತ ಹೇಳಿದಾಗ, ಅಯ್ಯೋ ಮೇಡಮ್ ನಿಮಗೆ ಆಗಲಿಲ್ವಾ ಅಂತ ಹೇಳಿ ಇಲ್ಲಿ ಅಶ್ವಿನಿ ಅವ್ರು ಹೇಳ್ತಾ ಇರ್ತಾರೆ. ಇರೋದು ನನಗೆ ಈ ಥರ. ಅಶ್ವಿನಿ ನಾಟಕ ಆಡ್ತಾ ಇರ್ತಾಳೆ. ನಿನ್ನ ನಾಟಕ ನನ್ನ ಹತ್ರ ನಡೆಯಲ್ಲ, ನಾನು ಈ ಥರ ಕೆಲಸಗಳನ್ನ ತುಂಬ ಮಾಡಿಬಿಟ್ಟಿದ್ದೀನಿ ಅಶ್ವಿನಿ, ನೀನು ಮಾಡ್ತಾ ಇರೋದು ಸರಿ ಇಲ್ಲ, ಅಜಿತ್ ಯಾವತ್ತಿದ್ರೂ ಅಂಜನಾಗೆ ಸೇರಬೇಕು ಅಂದಾಗ, ಯಾಕೆ ಅಂಜನಾಗೆ ಸೇರಬೇಕು, ಅವನು ನನಗೂ ಇಷ್ಟ, ಅಜಿತ್ ಕಂಡ್ರೆ ನನಗೂ ಪ್ರೇಮ ಅಂತ ಹೇಳಿಬಿಟ್ಟು ಅಶ್ವಿನಿಯವರು ಹೇಳ್ತಾಳೆ. ಅಶ್ವಿನಿ ಹೇಳ್ತಾಳೆ, ಹಾಗಿದ್ರೆ ನಿನ್ನ ನಾನು ಹೇಗೆ ಇಲ್ಲಿಂದನೇ ಕೆಲಸದಿಂದ ತೆಗೆದಾಕ್ತೀನಿ ಮನಸ್ಸಲ್ಲೇ ಅಂತ ಅಂದ್ಕೊಂಡು ಮನಸ್ಸಲ್ಲೇ ಅಂದ್ಕೊಂಡು ದೇವ್ಯಾನಿಯವರು ಅಲ್ಲಿಂದ ಹೊರಟೋಗ್ತಾರೆ. ಈಗ ಮುಂದೆ ಏನಾಗುತ್ತೆ ಅಂತ ಈ ನೆಕ್ಸ್ಟ್ ವೀಡಿಯೋದಲ್ಲಿ ನೋಡೋಣ. ಈ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.